ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೋಬೋ ಗಣೇಶ್ ಮಾತಾಡ್ತಾ ಇದ್ದೀನಿ. ತುಂಬ ಖುಷಿಯಾಗಿದೆ. May 24th Evidence movie Prasanna ಥಿಯೇಟರಲ್ಲಿ ರಿಲೀಸ್ ಆಗ್ತಾ ಇದೆ. ಫುಲ್ ಕರ್ನಾಟಕ ಡಿಫ್ರೆಂಟ್ ಥಿಯೇಟರಲ್ಲಿ ರಿಲೀಸ್ ಆಗ್ತಾ ಇದೆ. ಬಟ್ ಎಲ್ಲರೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಬಂದು ನನಗೆ ಆಶೀರ್ವಾದ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಫಸ್ಟ್ ಮೂವಿ ಜೋಶಿಗೆ ನಿಮ್ಗೆ ಕೊಟ್ಟಿರೋ ಪ್ರೀತಿ and support, I got a best actor award. And ಈ ಮೂವಿಗೆ ಏನು ಸ್ಪೆಷಲ್ ಅಂದರೆ, ನಾನು ಈ ಮೂವಿಯಲ್ಲಿ ಲೀಡ್ ರೋಲ್ ಮಾಡ್ತಾ ಇದ್ದೀನಿ. ಸೊ ಸಸ್ಪೆನ್ಸ್ ಥ್ರಿಲ್ಲರ್ ಕ್ರೈಮ್ ಸಬ್ಜೆಕ್ಟಲ್ಲಿ ಇದು ಒಳ್ಳೆ ಪಾತ್ರ ಮಾಡ್ತಿದ್ದೀನಿ. ಸೊ ಇದು 100% ಇದು ನಿಮಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಸೊ ನಮ್ಮದು ಫುಲ್ ಫ್ಲೆಜ್ಡ್ ಮೂವಿ ಇದು, ನನಗೆ ಖುಷಿ ಆಗುತ್ತೆ. ಸೊ ನಮ್ಮದು ಫಸ್ಟ್ ಹೀರೋ ಇನ್ ಕನ್ನಡ ಮೂವಿಗೆ ನನಗೆ ತುಂಬ ಹೆಮ್ಮೆ ಆಗಿದೆ. I am very happy to doing in Kannada movie and ತುಂಬ ಮೂವಿ ಮಾಡಿದ್ದೇನೆ, ಬಟ್ ಇದು ನನಗೆ ತುಂಬ ಸ್ಪೆಷಲ್. ಯಾಕಂದರೆ ಇದು ನಾವು ಸ್ಟಾರ್ಟ್ ಮಾಡಿದರೆ ವೆರಿ ಚಿಕ್ಕ ಬಡ್ಜೆಟಲ್ಲಿ ಲಾಕ್ಡೌನ್ ಟೈಮಲ್ಲಿ ಎರಡು ಕೆರಡು ಹಾಕ್ಕೊಂಡು ಮಾಡಿದ್ವಿ. ಮತ್ತು ಅದು ನೋಡಿ, ಇದು ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಇದು ಯಾಕೆ ಹಿಂಗೆ ಸ್ಮಾಲ್ ಆಗಿ ಹಂಗೆ ಬಿಡಬೇಡ, ಇದನ್ನು ಇನ್ನೂ ಎಲಾಬ್ರೇಟ್ ಮಾಡಬೇಕು ಅಂತ ನಾವು ಮತ್ತು ಪ್ರೊಡ್ಯೂಸರ್ಸ್ ಎಲ್ಲ ಸೇರಿಸಿ, ಪ್ರವೀಣ CP director ಎಲ್ಲ ಡಿಸ್ಕಷನ್ ಮಾಡಿ ಇದನ್ನು ನೆಕ್ಸ್ಟು ಲೆವೆಲ್ಗೆ ತೊಗೊಂಡಿದ್ದೀವಿ. ಇನ್ನು ಮ್ಯೂಸಿಕ್, ಆಸಮ್ ಮ್ಯೂಸಿಕ್ ಮಾಡಿದ್ದಾರೆ ಆ್ಯಂಡ್ ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ, DI effect ಎಲ್ಲ ಚೆನ್ನಾಗಿದೆ. ಇದು ಕಂಪ್ಲೀಟ್ ಕಮರ್ಷಿಯಲ್ ಎಲಿಮೆಂಟ್ ಎಲ್ಲ ನಿಮ್ಮ ಈ ಮೂವಿಲಿ ನಿಮಗೆ ಸಿಗುತ್ತೆ. ಒಳ್ಳೆ ಸಾಂಗ್ಸ್ ಇದೆ. ಸೊ ಎಲ್ಲರೂ ಬನ್ನಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಬನ್ನಿ, ಈ ಮೂವಿನ ನೋಡಿ ಆಶೀರ್ವಾದ ಮಾಡಿ. ಈ ಸಮ್ಮರಿಗೆ ಈ ಮೂವಿನ ಬ್ಲಾಕ್ ಬಸ್ಟರ್ ಮಾಡಬೇಕು. ಚಿಕ್ಕ ಮೂವಿ ದೊಡ್ಡ ಹಿಟ್ ಆಗಬೇಕು. ಸೊ ಹೊಸಬರಿಗೆಲ್ಲ ಸೇರಿಸಿ ಮಾಡಿದ್ದೀವಿ. ಸೊ ನಿಮ್ಮ ಆಶೀರ್ವಾದದಿಂದ ಈ ಹೊಸಬರೆಲ್ಲ ಹಳೆಯವರು ಆಗಬೇಕು. ಸೊ ಇನ್ನೂ ತುಂಬ ಮೂವಿ ಮಾಡಬೇಕು. ಸೊ ನಿಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡಬೇಕು. ಧನ್ಯವಾದಗಳು.